ನಿಜವಾಗ್ಲೂ ಆ ಹಣನ ಕೂಡಿಕೆ ಮಾಡಿ ನಾನು ಆ ಆಸ್ಪತ್ರೆಗೆ ನಾನು ಯೂಸ್ ಮಾಡ್ಕೊಂಡೆ ಅಂತ ನಿಜವಾಗ್ಲೂ ನಮಗೆ ಎಲ್ರಿಗೂ ನಮಗೆ ಆ ಕಣ್ಣಲ್ಲಿ ನೀರು ಬಂತು. ಅದೊಂದೇ ಅಲ್ಲ, ಮಹಿಳೆಯರಿಗೆ ಆ ಉದ್ಯಮಿಗಳೇ ಆಗ್ತಿದ್ದಾರೆ, ಆ ಸ್ವಾವಲಂಬಿ ಆಗ್ತಿದ್ದಾರೆ, ಸ್ವಂತ ಅವ್ರ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ನಮ್ಮ ಮಹಿಳೆಯರಿಗೆ ಬಹಳ ಒಳ್ಳೇದಾಗ್ತಾ ಇದೆ. ಇನ್ನೊಂದು ನಾನು ಏನಂತ ಹೇಳ್ಬೇಕು ಅಂದ್ರೆ, ಇನ್ನೂ ಬಹಳ ಹೋರಾಟಗಳು ನಾವು ಸಹ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಎಲ್ಲೋ ಒಂದ್ ಕಡೆ ಮೀಸಲಾತಿ ಅಂತೂ ಪಾಸ್ ಮಾಡ್ಬಿಡ್ತು, ಆದ್ರೆ ಇದು ಯಾವಾಗ ಮಾಡ್ತಾರೋ ಜಾರಿಗೆ ನಮ್ಗೆ ಇನ್ನೂ ಗೊತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಾವು ಇಡೀ ರಾಜ್ಯ, ಇಡೀ ದೇಶದಲ್ಲಿ ನಮ್ಮ ಆಲ್ ಇಂಡಿಯಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ, ಅಲ್ಕಾ ಲಾಂಬಾ ಅವ್ರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಅನೇಕ ರಾಜ್ಯಗಳಲ್ಲಿ ಎಲೆಕ್ಷನ್ ಬರ್ತಾ ಇದೆ. ಹಾಗಾಗಿ ನಾವು ಮೂವತ್ತ್ ಮೂರು ಪರ್ಸೆಂಟ್ ಆದಷ್ಟು ಬೇಗ ಬರ್ಬೇಕು ಅಂತ ನಮ್ಮ ಹೋರಾಟ ನಾವು ಮಾಡ್ತಾ ಇದೀವಿ. ಸರ್, ನಾವು ದಯವಿಟ್ಟು ಮೇಲೆ ಬಂದು ಕೂತ್ಕೊಳ್ಳಿ, ದಯವಿಟ್ಟು ಇಲ್ಲಿ ನಿಂತ್ಕೋಬೇಡಿ. ನೋಡಿ, ಮೇಲೆ ಸೀಟ್ ಇದೆ, ದಯವಿಟ್ಟು ಬನ್ನಿ, ಇಲ್ಲಿ ನಿಂತ್ಕೋಬೇಡಿ, ಇಲ್ಲಿ ಮಧ್ಯ ನಿಂತ್ಕೋಬೇಡಿ. ಸರ್, ನಾನು ನಮ್ಮ ಮಹಿಳೆಯರ ಪರವಾಗಿ ನಾನು ಆ ನಿಮಗೆ ಒಂದು ಕೆಲವೊಂದು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಮಹಿಳೆಯರು ಬಹಳ ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ತಾವು ಸಹ ನಮ್ಮ ನೀವು ಬಂದಾದ್ಮೇಲೆ ಮಹಿಳೆಯರಾಗಿರ್ಲಿ, ಯುವಕರಾಗಿರ್ಲಿ, ತಾವು ಬಹಳ ತಾವು ಸಪೋರ್ಟ್ ಮಾಡ್ತಾ ಇದ್ದೀರಿ. ನಾನು ತಮಗೆ ನಾನು ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ಬೇಕು ಅಂತ ನಾನು ಬಯಸ್ತೀನಿ. ಅದೇ ರೀತಿ ಆ, ತಾವು ಆಗ್ಲೇ ಹೇಳಿದಿರಿ, ಆದ್ರೆ ನಾನು ಮತ್ತೊಮ್ಮೆ ನಾನು ತಮಗೆ ಮಹಿಳೆಯರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ದೇ ಸರ್ಕಾರ ಇದೆ. ಹಾಗಾಗಿ ಆ ಬಹಳ ಜನ ಯಾರ್ಯಾರು ಬಹಳ ಶ್ರಮ ಪಟ್ಟಿದಾರೋ ಅವ್ರಿಗೆ ಈ ಬೋರ್ಡು ಚೇರ್ಮನ್ ಇರ್ಬೋದು, ಮೆಂಬರ್ಸ್ ಆಗಿರ್ಬೋದು, ಅದನ್ನ ದಯವಿಟ್ಟು ಮಾಡ್ಬೇಕು ಅಂತ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ ಎಲ್ಲಿ ಹೋದ್ರೂ ಸಹ ಮಹಿಳೆಯರು ಅದೇ ಕೇಳ್ತಿದ್ದಾರೆ. ಮತ್ತೆ ಇನ್ನೊಂದೇನು ಅಂದ್ರೆ, ಆದಷ್ಟು ಆರು ತಿಂಗಳಿಂದ ನಾವು ಮಹಿಳಾ ಕಾಂಗ್ರೆಸ್ ಸದಸ್ಯತ್ವವನ್ನು ನಾವು ಪ್ರಾರಂಭ ನಾವು ಮಾಡಿದೀವಿ. ನಾವು ಎರಡನೇ ಪ್ಲೇಸ್ ಅಲ್ಲಿ ಇದೀವಿ. ಆಲ್ಮೋಸ್ಟ್ ಸೆವೆಂಟಿ ಥೌಸಂಡ್ ಮೆಂಬರ್ಶಿಪ್ ನಾವು ಮಾಡಿದೀವಿ. ತೆಲಂಗಾಣ ಒಂದ್ ಲಕ್ಷ ಕ್ರಾಸ್ ಆಗಿದೆ. ಅದಕ್ಕೆ ದಯವಿಟ್ಟು ತಾವು ಸಹ ಒಂದು ಸಂದೇಶ ಕೊಡ್ಬೇಕು ಮಹಿಳೆಯರಿಗೆ. ಬಹಳ ಜನ ನನಗೂ ಸಹ ಕರೆ ಮಾಡ್ತಿದ್ದಾರೆ, ನಾನು ಮಹಿಳೆ ಮಹಿಳಾ ಕಾಂಗ್ರೆಸ್ನ ಸೇರ್ಕೋಬೇಕು, ಕಾಂಗ್ರೆಸ್ ಸೇರ್ಕೋಬೇಕು, ಯಾಕಂದ್ರೆ ಬಹಳ ಮಹಿಳೆಯರಿಗೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಒಳ್ಳೇದ್ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈಗ ಆದಷ್ಟು ಬೇಗ ನಮ್ಮ ಮಹಿಳಾ ಕಾಂಗ್ರೆಸ್ ಸಮಿತಿ ಸಹ ನಾವು ಒಂದು ಎರಡು ವಾರದ ಒಳಗಡೆ ನಾವು ಅದನ್ನು ಸಹ ಮಾಡಿ ನಾವು ಘೋಷಣೆ ಸಹ ಮಾಡ್ತೀವಿ. ದಯವಿಟ್ಟು ಈಗ ಮತ್ತೊಮ್ಮೆ ಈಗ ಎಲ್ರಿಗೂ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ. ಎಲ್ಲೋ ಒಂದ್ ಕಡೆ ಈಗ ನಮ್ಮ ರಾಜ್ಯದಲ್ಲಿ ಒಂದು ಸದ್ದಿಲ್ಲದ ಒಂದು ಕ್ರಾಂತಿ ನಡೀತಾ ಇದೆ ಮಹಿಳೆಯರಿಗೋಸ್ಕರ.
ಇದು ಮತ್ತೊಮ್ಮೆ ನಮ್ಮ ಎಷ್ಟೇ ಟೀಕೆ ಮಾಡಲಿ ವಿರೋಧ ಪಕ್ಷದವರು, ನಮ್ಮ ಹಿರಿಯರು, ಎಲ್ಲ ನಮ್ಮ ಸಚಿವರು, ವಿಶೇಷವಾಗಿ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ ಈ ಗ್ಯಾರಂಟಿಗಳನ್ನ ನಾವು ನಿಲ್ಲಿಸೋದಿಲ್ಲ ಅಂತ. ಹಾಗಾಗಿ ಈಗ ಮತ್ತೊಮ್ಮೆ ನಾವು ಧನ್ಯವಾದ ಹೇಳಕ್ ಬಯಸ್ತೀವಿ. ಯಾಕಂದ್ರೆ ಮಹಿಳೆಯರು ನಾವು ಸ್ವಾಭಿಮಾನದಿಂದ ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ, ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ. ಈಗ ನಾವು ಸ್ವಂತ ನಮ್ ಕಾಲ್ ಮೇಲೆ ನಿಂತ್ಕೋತಾ ಇದ್ದೀವಿ. ಇನ್ನೂ ಮುಂದೆ ಇನ್ನೂ ನಮಗೆ ಸಮಾನತೆ ಸಿಕ್ಕಿದೆ, ಸಮತೆ ಈಗ ಇನ್ನೂ ಸಿಗಬೇಕು. ನಮ್ಮ ಹೋರಾಟ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಈಗ.